ಸರ್, ಹೇಗಿತ್ತು?
ಹೇಳಾಗೆ ಇಲ್ಲ ಬಾಸ್ದು, ಹೇಳಾಗೆ ಇಲ್ಲ. ಇನ್ನೂ ಎಷ್ಟು ವರ್ಷ ಬಿಟ್ಟರು ಆ ಡೈರೆಕ್ಟರ್ ಕ್ಯಾಪು ಹಾಗೇ ಇರುತ್ತೆ. ಇನ್ನೂ 25 ಅಲ್ಲ, 75 ವರ್ಷ ಬಿಟ್ಟರು ಹಾಗೇ ಇರುತ್ತೆ.
ರಿಯಲ್ ಸ್ಟಾರ್ ಅಂದ್ರೆ real star, super.
Cult cult. ಇಲ್ಲ ಇಲ್ಲ.
ಎಕ್ಸ್ಪೀರಿಯನ್ಸ್?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
After 25 years.
ಸಖತ್. ಆ ಟೈಮಲ್ಲಿ ಲೆವೆಲ್ ತೆಗೆದ್ರೆ ಸಖತ್ತಾಗಿದೆ ಪಿಕ್ಚರ್.
ಹೇಳಿ.
ಎಕ್ಸ್ಪೀರಿಯನ್ಸ್ ಹೇಗಿತ್ತು ಆಫ್ಟರ್ 25 ಇಯರ್ಸ್?
ಬಾಸ್ ಯಾವಾಗಲೂ ರಾಕಿ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಅದರಲ್ಲಿ ಏನು ಮಾತೇ ಇಲ್ಲ. ಅವ್ರು ಯಾವಾಗಲೂ ಇಂಡಿಯಾಗೆ ಒಂಥರ ಟ್ರೆಸರ್ ಇದ್ದಂಗೆ ಅವ್ರು actually. So no worries actually, no ಏನು ಹೇಳಂಗೆ ಇಲ್ಲ actually. It's a good experience.
Super ಆಗಿದೆ. ಮತ್ತೊಮ್ಮೆ ಮಗದೊಮ್ಮೆ ಇನ್ನೊಮ್ಮೆ ಎಲ್ಲ ಸಲ ನೋಡ್ಬೋದು. ಬಂದ್ರೆ ಹೇಳ್ರ.
ಇನ್ನೊಂದ್ಸತಿ ರಾತ್ರಿ ಬಂದು ನೋಡ್ತೀವಿ ಸರ್.
ಚಿತ್ರ ದಯವಿಟ್ಟು ಮತ್ತೊಮ್ಮೆ ನೋಡಿ.
ಲವ್ you Uppi sir ಅಷ್ಟೇ. Love you Uppi sir.
Years release ಆಗಿದೆ after 25 years.
Same sir, 1999 feel ನಮಗೆ ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗಿರಲಿಲ್ಲ. 95 ಬಾರ್ನ್ ಆಗಿ ಇವಾಗ ಫೀಲ್ ಮಾಡೋದಕ್ಕೆ ಸಿಗ್ತಾ ಇದೆ, ಖುಷಿ ಆಗ್ತಾ ಇದೆ. ಎಲ್ಲ ನೋಡ್ತಿದ್ರಲ್ಲ ನೀವೇ. Happy happy moment.
Sir, ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಸೂಪರ್.
ಸೂಪರ್ ಆಗಿದೆ, ಸೂಪರ್ ಆಗಿದೆ, ಸೂಪರ್ ಆಗಿದೆ.
After 25 years, after 25 years release ಆಗಿದೆ.
ಕ್ರೇಜ್ ನೋಡಿ ಬ್ರೋ, ಕ್ರೇಜ್ ನೋಡಿ ಇಲ್ಲಿ, ಇಲ್ಲಿ ಕ್ರೇಜ್ ನೋಡಿ, ಸಖತ್ತಾಗಿದೆ, ಸೂಪರ್. ಹೇಳು ಹೇಳು ಹೇಳು. ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು?
ಬಾಸ್ನ ಮತ್ತೆ ರಿಟರ್ನ್ ರಿಟರ್ನ್ ನೋಡೋದು ಅದೇ ಇಷ್ಟ.